ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಆದೇಶದ ಮೇರೆಗೆ ತಾಲೂಕು ಆಡಳಿತ ವತಿಯಿಂದ 2ನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಆನೇಕಲ್ ತಾಲೂಕಿನ ತಾಲೂಕು ಕಚೇರಿ ಮುಂಭಾಗ ಹಮ್ಮಿಕೊಳ್ಳಲಾಗಿತ್ತು. ಇನ್ನು 2024ರ ಸೆಪ್ಟೆಂಬರ್ 26 ರಿಂದ ಅಕ್ಟೋಬರ್ 3ರವರೆಗೆ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದ ಗ್ರಾಮ ಆಡಳಿತ ಮತ್ತು ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರದ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಭರವಸೆ ನೀಡಿದ್ದರಿಂದ ಮುಷ್ಕರ ಹಿಂಪಡೆಯಲಾಗಿತ್ತು. ಆದರೆ ಈವರೆಗೂ ಭರವಸೆ ಈಡೇರಿಸದ ಕಾರಣ 2ನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಶಾಂತಿಯುತವಾಗಿ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ತಾಲೂಕು ಗ್ರಾಮ ಆಡಳಿತ ಅಧ್ಯಕ್ಷರು ಎಸ್.ಎ. ಶ್ರೀನಿವಾಸ್, ಉಪಾಧ್ಯಕ್ಷರು ಮಂತೇಶ್ ಕೊಳ್ಳಲ್, ಪ್ರಧಾನ ಕಾರ್ಯದರ್ಶಿ ಚಂದ್ರಪ್ಪ ಮೈದೂರ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಚಂದ್ರಶೇಖರ್ ಮೂರ್ತಿ, ಪದಾಧಿಕಾರಿಗಳು ಮತ್ತು ಸಹೋದ್ಯೋಗಿ ಮಿತ್ರರು ಭಾಗವಹಿಸಿ.
ಕರೆಸ್ತಾ ಇದರ ಮುಷ್ಕರ ಏನಂದರೆ, ಈಗ ಇದು ಎರಡನೇ ಹಂತದ್ದು. ಏಕೆಂದರೆ ನಮ್ಮ ಬೇಡಿಕೆಗಳು ಇಲ್ಲಿವರೆಗೂ ಈಡೇರದ ಕಾರಣದಿಂದ ನಾವು ಈ ಮುಷ್ಕರವನ್ನು ಇಲ್ಲಿ ಹಿಂದಿಂದ ಕಂಟಿನ್ಯೂ ಮಾಡ್ತಾಯಿದ್ವಿ. ಯಾಕೆಂದರೆ ನಾವು 21 ಬೇಡಿಕೆ ಇಕ್ಕಿದ್ವಿ. ಏನು ಸಮಸ್ಯೆ ನಮ್ಮಲ್ಲಿ ಅಂದರೆ, ಈಗ ನಮಗೆ ಕೂತ್ಕೊಳ್ಳೋಕ್ಕೆ ಟೇಬಲ್ಲು ಚೇರ್ಸ್ ಇಲ್ಲ, ಆಫೀಸ್ ಇಲ್ಲ, ಮತ್ತು 21 ಮೊಬೈಲ್ ಆ್ಯಪಲ್ಲೇ ಮಾಡಬೇಕು. ಅದು ಎಚ್ಚರ ಆಗಿದೆ. ಬೆಳಗ್ಗೆ ಎದ್ದರೆ ಅದೇ, ಸಂಜೆ ಆದರೂ ಅದೇ, ಮತ್ತು ಗೂಗಲ್ ಮ್ಯಾಟು. ಆಮೇಲೆ ರಜೆ ಟೈಮಲ್ಲಿ ವರ್ಕ್ ಕೆಲಸ ಇರುತ್ತೆ ಕಾರಣದಿಂದ ಕೆಲಸ ಒತ್ತಡ ಇದೆ. ಅದಕ್ಕೆ ರಾಜ್ಯ ಸರ್ಕಾರದ ಏನು ಬೇಡಿಕೆ, ರಾಜ್ಯ ನೌಕರರ ಗ್ರಾಮಾಡಳಿತ ನೌಕರರ ಸಂಘದ ಬೇಡಿಕೆ ಏನಿದೆಯೋ ಅದು ಇತ್ಯರ್ಥ ಅವರು ನಮ್ಮ ಈ ಬೇಡಿಕೆ ಇದು ಇದು ಮುಷ್ಕರವನ್ನು ಮುಂದುವರಿಸ್ತೀವಿ.
ಈಗಾಗಲೇ ಮೊದಲನೇ ಹಂತದಲ್ಲಿ ಮಾಡಿದ್ರು, ಪ್ರತಿಫಲ ಆಗಲಿಲ್ಲ.
ಮೊದಲೇ ಇಲ್ಲ, ಆಗಿಲ್ಲ ಸರ್, ಆಗಿಲ್ಲ. ಆಗ ಸರ್, ಈಗ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಾಗಲಿ ಸರ್ಕಾರದಿಂದಾಗಲಿ ಹೇಳಿದರು ನಾವು ಅಂತಂಥವು ಮಾಡ್ತೀವಿ ಅಂತ.
ಏನು ಹೇಳಿದ್ರು ಅದಕ್ಕೆ?
ಅಂಥದ್ದು ಮಾಡಿದ್ರು ಇಲ್ಲಿವರೆಗೂ ಯಾವುದೇ ಆಗಿ ಬಗೆಹರಿದಿಲ್ಲ
ಮತ್ತೆ ಈಗ ಮುಂದಿನ ನಡೆ?
ಸರ್. ಮುಂದೆ ಈಗ ಅದೇ ನಮ್ಮ ಏನಿದೆ ಅದೃಷ್ಟ ಮುಷ್ಕರ ಇದೆಯೋ ಆ ಬೇಡಿಕೆ ಇರೋವರೆಗೂ ಅದೃಷ್ಟ ಮುಷ್ಕರವನ್ನು ಕೈಗೊಳ್ತೀವಿ ಸರ್.
ಕೇಂದ್ರ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಇವತ್ತೇನು ರಾಜ್ಯಾದ್ಯಂತ ಎರಡನೇ ಹಂತದಲ್ಲಿ ಮುಷ್ಕರ, ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ರಾಜ್ಯ ಸಂಘದ ನಿರ್ದೇಶನದಂತೆ ಇವತ್ತು ನಾವು ತಾಲೂಕು ಘಟಕ ಆನೇಕಲ್ಲದಲ್ಲೂ ಸಹ ಸಂಘಟನೆ ವತಿಯಿಂದ ನಾವು ಮುಷ್ಕರವನ್ನು ಕೈಗೊಂಡಿದ್ವಿ. ಮುಷ್ಕರದ ಉದ್ದೇಶ ಏನಂದರೆ, ದಿನಾಂಕ 26/9/2024ರಂದು ನಾವು ಮೊದಲನೇ ಹಂತದಲ್ಲಿ ನಮಗೆ ಸುಮಾರು ವಿವಿಧ ಬೇಡಿಕೆಗಳನ್ನು ನಾವು ಸರ್ಕಾರದ ಮುಂದೆ ಇಟ್ಟು ನಮ್ಮ ಮನವಿಗಳನ್ನು ಪರಿಗಣಿಸಿ ನಮ್ಮನ್ನು ಸಹ ಸರ್ಕಾರಿ ನೌಕರರಾಗಿರುವ ನಮಗೆ ಸಾರ್ವಜನಿಕ ವಲಯದಲ್ಲಿ ಗುಣಮಟ್ಟದ ಕೆಲಸ ಮಾಡೋದಕ್ಕೆ ನಮಗೊಂದು ಅವಕಾಶ ಮಾಡಿಕೊಡಿ ಅಂತ ನಾವು ಕೇಳಿದ್ವಿ. ಸರ್ಕಾರದಿಂದನೂ ಸಹ ಸರ್ಕಾರದ ಹಂತದಲ್ಲಿ ನಮ್ಮ ಮನವಿಯನ್ನು ಪರಿಗಣಿಸ್ತೀವಿ, ಆದಷ್ಟು ಬೇಗ ನಿಮ್ಮ ಸ್ಪಂದನೆ ಮಾಡ್ತೀವಿ, ಮುಷ್ಕರವನ್ನು ಕೈ ಬಿಡಿ ಅಂತ ಏನು ಹೇಳಿದರು. ಅದರಂತೆ ನಾವು ಮುಷ್ಕರ ಕೈ ಬಿಟ್ಟಿದ್ವಿ. ಅದಾದ 4.5 ತಿಂಗಳಾದರೂ ಕೂಡ ಇವತ್ತಿನವರೆಗೂ ನಮಗೆ ಯಾವುದೇ ತೃಪ್ತಿದಾಯಕವಾದಂಥ ಮನವಿಗಳು ಬಗೆಹರಿದಿಲ್ಲ. ಆದ್ದರಿಂದ ರಾಜ್ಯ ಸಂಘ ಇವತ್ತು ಎರಡನೇ ಹಂತದಲ್ಲಿ ನಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಇವತ್ತಿದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಕೈಗೊಂಡಿದ್ದೀವಿ. ನಮ್ಮ ಬೇಡಿಕೆಗಳು ಈಡೇರೋವರೆಗೂ ಇದನ್ನು ಮಾಡ್ತೀವಿ. ನಮ್ಮ ಬೇಡಿಕೆಗಳು ಸರ್, ಕನಿಷ್ಠ ಈಗ ಮೂಲಭೂತ ಸೌಲಭ್ಯಗಳು ಅಂತ ಹೇಳ್ತೀವಿ.
ಅಂದರೆ ಇವತ್ತು ಕಂದಾಯ ಇಲಾಖೆ ಮಾತೃ ಇಲಾಖೆ ತಳಮಟ್ಟದಲ್ಲಿ ಒಂದು ಸರ್ಕಾರಕ್ಕೆ ಮಾಹಿತಿ ಹೋಗ್ಬೇಕಂದ್ರೂ ಗ್ರಾಮಾಡಳಿತ ಅಧಿಕಾರಿಗಳಿಂದಲೇ ಹೋಗುತ್ತೆ. ಮತ್ತು ಯಾವುದೇ ದಂಡನೆಗೆ ಗುರಿ ಆಗೋದು ಕೂಡ ತಳಮಟ್ಟದಲ್ಲಿರ್ತಕ್ಕಂಥ ಗ್ರಾಮಾಡಳಿತ ಅಧಿಕಾರಿಗಳೇ. ಸೊ ಈ ಸಮಸ್ಯೆಯಿಂದಾಗಿ ನಮಗೆ ಒಂದು ಕೂರೋದಕ್ಕೆ ಕಚೇರಿ ಆಗಿರಲಿ, ಪೀಠೋಪಕರಣ ಆಗಿರಲಿ, ಒಂದು ವ್ಯವಸ್ಥಿತವಾದ ಕೆಲಸ ಮಾಡೋದಕ್ಕೆ ಯಾವುದೇ ರೀತಿಯ ತಾಂತ್ರಿಕ ಉಪಕರಣಗಳಾಗಲಿ ಯಾವುದೂ ಇಲ್ಲ. ಸೊ ಇದನ್ನು ಕೊಡಿ ಅಂತ ಕೇಳ್ತಾ ಇದ್ದೀವಿ. ಮೂಲಭೂತವಾಗಿ ಇದೇ ಬೇಕಾಗಿರೋದು, ಇದು ಸಹ ಇಲ್ಲ. ಅದಲ್ಲದೆ ನಮಗೆ ನಮ್ಮದು ತಾಂತ್ರಿಕ ಹುದ್ದೆ ಅಲ್ಲ ಅಂತ ಸರ್ಕಾರ ಹೇಳುತ್ತೆ, ಆದರೆ ನಮಗೆ ಇರೋ ಬರೋ ಎಲ್ಲ ಕೆಲಸಗಳು ಸಹ ಕನಿಷ್ಠ 20 ಮೊಬೈಲ್ ತಾಂತ್ರಿಕ ಆ್ಯಪ್ಗಳನ್ನ ಕ್ರಿಯೇಟ್ ಮಾಡಿದೆ. ಎಲ್ಲ ಕೆಲಸಗಳನ್ನು ಸಹ ನಾವು ಮೊಬೈಲ್ ಆ್ಯಪಲ್ಲೇ ಮಾಡಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರದಿಂದ ಯಾವುದೇ ಮೊಬೈಲ್ ಆಗಲಿ, ಇಂಟರ್ನೆಟ್ ಆಗಲಿ, ಸ್ಕ್ಯಾನರ್, ಪ್ರಿಂಟರ್ ಆಗಲಿ ಯಾವುದೂ ಕೊಟ್ಟಿಲ್ಲ. ಎಲ್ಲದನ್ನೂ ಸಹ ನಮ್ಮ ಸ್ವಂತ ಖರ್ಚಿನಿಂದ, ಸ್ವಂತ ಉಪಕರಣಗಳಿಂದಲೇ ಮಾಡ್ತಾಯಿದ್ದೀವಿ. ಸೊ ನಮ್ಮ ಬೇಡಿಕೆ ಇಷ್ಟೇ, ತಾಂತ್ರಿಕವಾಗಿ ಕೊಡ್ತಾ ಇರಕ್ಕಂಥ ಕೆಲಸಕ್ಕೆ ನಮ್ಮನ್ನು ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸಿ ಅದಕ್ಕೆ ಕೊಡಬೇಕಾಗಿರೋ ವೇತನವನ್ನು ಕೊಡಿ, ಮತ್ತು ಅದಕ್ಕೆ ಸಂಬಂಧಪಟ್ಟ ಪೀಠೋಪಕರಣಗಳಿಂದ ಮೂಲಭೂತ ಸೌಲಭ್ಯಗಳನ್ನು ಕೊಡಿ ಅನ್ನೋದು ನಮ್ಮ ಒಂದು ಉದ್ದೇಶ. ಅದಲ್ಲದೆ ಇವತ್ತು ಸರ್ಕಾರಿ ನೌಕರರಿಗೆ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ರದ್ದು ಮಾಡಿದೆ. ಈಗ ತಂದೆ ತಾಯಿ ಅನಾರೋಗ್ಯ ಪೀಡಿತ ತಂದೆ ತಾಯಿ ಇರ್ತಾರೆ, ಕುಟುಂಬ, ಚಿಕ್ಕ ಮಕ್ಕಳು, ವಯೋವೃದ್ಧ ತಂದೆ ತಾಯಿಗಳು ನೋಡ್ಕೋಬೇಕಾಗಿ ಅಂಥ ಅವಕಾಶನೂ ಸಹ ಸರ್ಕಾರ ಇವತ್ತು ಕಸ್ಕೊಂಡಿದೆ ನಮ್ಮಿಂದಾಗಿ. ನಿಯೋಜನೆಗಳನ್ನು ಮತ್ತು ವರ್ಗಾವಣೆಗಳನ್ನು ರದ್ದುಪಡಿಸಿದೆ. ಆಮೇಲೆ ಇವತ್ತು ಸಹ ನಮ್ಮ ಹುದ್ದೆಯಲ್ಲಿ ಎಷ್ಟು ಒತ್ತಡ ಇದೆ ಅಂದರೆ ಸೇವೆಯನ್ನು ಯಾರೂ ಕೂಡ ಪೂರ್ಣವಾಗಿ ನಿರ್ವಹಿಸೋಕ್ಕಾಗ್ದೇ ಹೃದಯಾಘಾತ, ವಿವಿಧ ಕಾಯಿಲೆಗಳಿಂದಾಗಿ ಬಳಲಿ ಸಾಯ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಮಾನವೀಯತೆ ದೃಷ್ಟಿಯಿಂದ ಸರ್ಕಾರ ಒಂದು ಅನುಕಂಪದ ಹುದ್ದೆ ಅಂತ ಕ್ರಿಯೇಟ್ ಮಾಡಿತ್ತು. ಆ ಅನುಕಂಪದ ಹುದ್ದೆಯನ್ನು ಸಹ ಇವತ್ತು ನಮ್ಮ ಇಲಾಖೆಯಲ್ಲಿ ರದ್ದುಪಡಿಸಿದ್ದಾರೆ. ಹಂಗಾಗಿ ಇವತ್ತು ಇಲಾಖೆಯಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಕುಟುಂಬಗಳಿಗೆ ಆಧಾರನೇ ಇಲ್ಲದಂಥ ಸಮಸ್ಯೆ ಆಗೋಗಿದೆ. ಸೊ ಇದನ್ನು ಸಹ ಸರ್ಕಾರ ಪರಿಗಣಿಸಿ ನಮ್ಮ ಮನವಿಯನ್ನು ಈಡೇರಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ. ಅದೇ ರೀತಿ ಬೇರೆ ಬೇರೆ ಇಲಾಖೆಗಳ ಕೆಲಸಗಳನ್ನು ಸಹ ನಮ್ಮ ಇಲಾಖೆಗೆ ನಿರ್ವಹಿಸಬೇಕು ಅಂತೇಳ್ಬಿಟ್ಟು ಒತ್ತಡ ಇರ್ತಾ ಇದೆ ಸರ್, ಅಧಿಕ ಒತ್ತಡ. ಅಟ್ the same time 10 ಕೆಲಸಗಳನ್ನು ಹೇಳ್ತಾರೆ, 10 ಕೆಲಸಗಳನ್ನು ಗುಣಮಟ್ಟವಾಗಿ ಮಾಡೋದಕ್ಕೆ ಯಾವ ಕೈಯಿಂದನೂ ಸಾಧ್ಯ ಇಲ್ಲ. ಸೊ ಇಂಥ ಟೈಮಲ್ಲಿ ಮ್ಯಾನ್ ಎರರ್ ಆಗೇ ಆಗುತ್ತೆ. ಅಂಥ ಸಮಯದಲ್ಲಿ ಅದನ್ನು ನೇರವಾಗಿ ನಮ್ಮನ್ನು ಹೊಣೆಗಾರನ ಮಾಡಿ ದಂಡನೆಗೆ ಒಳಪಡಿಸ್ತಾ ಇದ್ದಾರೆ. ಸೊ ಇದು ಸಹ ನಿಲ್ಲಬೇಕು ಅಂತ ಹೇಳ್ಬಿಟ್ಟು ಇಂಥ 10 ಹಲವಾರು ಬೇಡಿಕೆಗಳು ನಮ್ಮ ರಾಜ್ಯ ಸಂಘದಿಂದ ಇದೆ. ದಯವಿಟ್ಟು ಸರ್, ನಮ್ಮ ಬೇಡಿಕೆ ಇಷ್ಟೇ, ರಾಜ್ಯ ಸರ್ಕಾರಕ್ಕೆ ಆದಷ್ಟು ಬೇಗ ನಮ್ಮ ಮನವಿಗಳನ್ನು ಪರಿಗಣಿಸಿ, ನಮ್ಮನ್ನು ಮನುಷ್ಯರಂತೆ ಪರಿಗಣಿಸಿ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ಬೇಕಂತ ಹೇಳ್ಬಿಟ್ಟು ಇವತ್ತು ನಾವು ಮೌನಯುತವಾಗಿ ಪ್ರತಿಭಟನೆ ನಡೆಸ್ತಾ ಇದ್ದೀವಿ ಸರ್. ಆಗಲೇ ನಾವು ಸರ್ಕಾರಕ್ಕೆ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಕಂದಾಯ ಮಂತ್ರಿಗಳು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹ ಮನವಿಯನ್ನು ಸಲ್ಲಿಸಿದ್ವಿ. ಮತ್ತು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮಾನ್ಯ ತಹಶೀಲ್ದಾರ್ ಅವ್ರಿಗೂ, ಜಿಲ್ಲಾಧಿಕಾರಿಗಳಿಗೂ ನಮ್ಮ ಮನವಿಗಳನ್ನ ಸಲ್ಲಿಸಿದ್ದೀವಿ. ಮತ್ತು ಇವತ್ತು ಸಹ ನಾವು ಪೊಲೀಸ್ ಇಲಾಖೆಗೂ ಕೂಡ ಮನವಿ ಸಲ್ಲಿಸಿ ನಾವು ಇವತ್ತು ಮೌನ ಪ್ರತಿಭಟನೆ ಶುರು ಮಾಡಿದ್ವಿ ಸರ್.
ಓಕೆ, ಧನ್ಯವಾದ.
ಮಾಡ್ತಿರೋದೇ ಈ ಹಿಂದೆ ಮಾಡಿದಂಥ ಮುಷ್ಕರದಲ್ಲಿ ನಾವು ಏನು ಬೇಡಿಕೆಗಳನ್ನ ಇಟ್ಟಿದ್ವಿ ಅದಿನ್ನೂ ಪರಿಪೂರ್ಣವಾಗಿ ಬಂದಿಲ್ಲ, ಆದೇಶ ಆಗಿಲ್ಲ ಅಂತ. ಕೆಲವೊಂದು ಬೆರಳೆಣಿಕೆಯಷ್ಟು ಆಗಿದೆ, ಬಟ್ ಮಿಕ್ಕಿದ್ದು ಮೇನಾಗಿ ನಾವು ಮುಖ್ಯವಾಗಿ ಯಾವ್ಯಾವ ಬೇಡಿಕೆಗಳನ್ನ ಇಟ್ಟಿದ್ವಿ ಅದು ಯಾವುದು ಇನ್ನೂ ಜಾರಿಗೆ ಬಂದಿಲ್ಲ.
ಉದಾಹರಣೆಗೆ ಹೇಳಬೇಕಂತಂದರೆ ನಮಗೆ ಇವಾಗ ಬೇಸಿಕ್ ಫೆಸಿಲಿಟಿನೇ ಇಲ್ಲ, ಮೂಲಭೂತ ಸೌಕರ್ಯನೇ ಇಲ್ಲ. ಕೆಲವರು ನಮ್ಮ ಆಫೀಸ್ಗಳೇ ಕಚೇರಿಗಳೇ ಇಲ್ಲ. ಅದಕ್ಕೆ ನಾವೇ ಸ್ವಂತ ದುಡ್ಡಿಂದ ಬಾಡಿಗೆ ಕಟ್ಕೊಂಡು ಕೆಲಸ ಕೂಡ ಮಾಡ್ತಿದ್ದೀವಿ. ಈ ಕಡೆ ಹೆಣ್ಮಕ್ಳಾಗಿ ನಾವು ಮನೆ ಕೆಲಸನೂ, ಮನೇನು, ನಮ್ಮ ಪರ್ಸ್ನಲ್ ಲೈಫ್ನು, ವೈಯಕ್ತಿಕ ಲೈಫ್ನು ಮತ್ತು ಅಫಿಷಿಯಲ್ ಲೈಫ್ನು ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡೋ ಸಂದರ್ಭದಲ್ಲಿ ಯಾವುದೇ ಸರ್ಕಾರದ ಆದೇಶ ಆಗಿರ್ಬೋದು, ಹೊಸ ಹೊಸ ಸ್ಕೀಮ್ಸ್ಗಳು, ಯೋಜನೆಗಳು ಜಾರಿ ಆಗಬೇಕು ಅಂತ ಹೇಳ್ತಾರೆ. ಅದು ಯಶಸ್ವಿಯಾಗಿ ಆಗಬೇಕು ಅಂದರೆ ಅದ್ರ ಗುಣಮಟ್ಟ ಚೆನ್ನಾಗಿರಬೇಕು. ಗುಣಮಟ್ಟ ಯಾವಾಗ ಚೆನ್ನಾಗಿರುತ್ತೆ ಅಂದರೆ ಅದಕ್ಕೆ ಬೇಕಾಗುವಂಥ ಅಗತ್ಯವಾದ ಸಮಯನ ಕೊಟ್ಟಾಗ. ನೀವು ಈ ಬೆಳಗ್ಗೆ ಅಂದರೆ ಇವಾಗ ಆಗಿದ್ದ ಆದೇಶನ ಈಗಲೇ ನೀವು ಪಾಲನೆ ಮಾಡಿ ಅಂತಂದರೆ ಅಟ್ ಎ ಟೈಮಲ್ಲಿ ಲ್ಯಾಂಡ್ ಬೀಟು ಅವಾಗೇ ಇರುತ್ತೆ, ಆಧಾರ್ ಸೀಡಿಂಗು ಈಗಲೇ ಆಗಬೇಕು. ಮತ್ತು ಟೆಕ್ನಿಕಲ್ ತುಂಬ ಎಲ್ಲ ಆ್ಯಪ್ಸು ಹೆಚ್ಚು 20ಕ್ಕಿಂತ ಹೆಚ್ಚು ಆ್ಯಪ್ಗಳು ನಮಗೆ ಎಲ್ಲ ಟೆಕ್ನಿಕಲ್ಸ್ದೇ ಇದೆ, ಮೊಬೈಲ್ಸ್ದೇ ಇದೆ, ತಾಂತ್ರಿಕದ್ದೇ ಇದೆ. ಬಟ್ ನಮ್ಮ ಹುದ್ದೆ ತಾಂತ್ರಿಕ ಹುದ್ದೆ ಅಲ್ಲ ಅಂತ ಕನ್ಸಿಡರ್ ಮಾಡಿದ್ದಾರೆ. ಹಾಗಾಗಿಯೂ ಎಷ್ಟೊಂದು ಎಲ್ಲ ಟೆಕ್ನಿಕಲ್ ಆ್ಯಪ್ಸ್ ಇದ್ರೂ ನಾವೆಲ್ಲನೂ ಅನುಸರಿಸ್ಕೊಂಡು ಕೆಲವರು ಕಲ್ತ್ಕೊಂಡು ಮಾಡ್ತಿದ್ದಾರೆ. ಕಲ್ತ್ಕೊಂಡು ಮಾಡ್ತಿರೋಂಥ ಸಂದರ್ಭದಲ್ಲಿ ಅದಕ್ಕಂತ ಸಮಯ ಕೊಡಬೇಕು. ಮತ್ತು ಒಂದೇ ಅಟ್ ಎ ಟೈಮ್ಗೆ ಹಲವಾರು ಕೆಲಸಗಳನ್ನ ಹೇಳ್ತಾರೆ. ಅದೇ ಟೈಮ್ಗೆ ಎಲ್ಲ ಕೆಲಸಗಳು ಆಗಬೇಕು. ಒಬ್ಬ ಮನುಷ್ಯ ಅವನು ತಡೆಯಬೇಕಾದ ಒತ್ತಡವನ್ನು ಮೀರಿ ತಡೆದು ನಾವು ಅತಿ ಹೆಚ್ಚು ಒತ್ತಡದಲ್ಲಿ ಕೆಲಸ ಮಾಡ್ತಿದ್ದೀವಿ. ಹೆಣ್ಮಕ್ಳಾಗಿ ನಾವು ಫೀಲ್ಡ್ಗೆ ಹೋಗಿರ್ಬೋದು, ಕೆಲಸ ಮಾಡ್ತಿರ್ಬೋದು, ಸರಿಸಮಾನವಾಗಿ ಕೆಲಸ ಮಾಡ್ತೀವಿ ನಿಜ. ಹಾಗಂತ ನಮಗೂ ಬ್ಯಾಲೆನ್ಸಿಂಗ್ ಇರಬೇಕು. ಈ ಕಡೆ ನಮ್ಮ ವೈಯಕ್ತಿಕ ಲೈಫ್ಗೂ ನಾವು ಟೈಮ್ ಕೊಡಬೇಕು, ಈ ಕಡೆ ನಮ್ಮ ಕೆಲಸದ ಒತ್ತಡಗಳನ್ನ ನೋಡಿಕೊಂಡು ನಾವು ಕೆಲಸಗಳನ್ನ ಪೂರೈಸಬೇಕು. ಬಟ್ ಎಷ್ಟು ಮಟ್ಟಿಗೆ ನಮ್ಗೆ ಒತ್ತಡ ಆಗ್ತಿದೆ ಅಂದರೆ ನಮ್ಗೆ ಒಂದು ಪರ್ಸ್ನಲ್ ಲೈಫ್ ಇದೆ ಅನ್ನೋದೇ ನಮಗೆ ಅರಿವಿಗೆ ಬರ್ತಾ ಇಲ್ಲ. ರಜೆ ದಿವಸಗಳು ಕೂಡ ಕೆಲ್ಸಕ್ಕೆ ಕರೀತಾರೆ, ಮತ್ತು ಆಫೀಸ್ ಸಮಯ ಮುಗಿದ ಮೇಲೆ ಕೂಡ ಮೀಟಿಂಗ್ಗಳು ಇಟ್ಕೊತಾರೆ. ಮತ್ತು ಇವಾಗ ಹೇಳಿದ ಕೆಲಸ ಈ ಕೂಡಲೇ ಆಗಬೇಕು ಅಂದ್ರೆ ಒಂದು ಕಡೆ ಒತ್ತುವರಿ ಕರೀತಾರೆ, ಇನ್ನೊಂದು ಕಡೆ ಈ ಮೊಬೈಲ್ ಆ್ಯಪಲ್ಲಿ ಈಗಲೇ ಈ ಅಪ್ಲಿಕೇಶನ್ಸ್ಗಳು ಕ್ಲಿಯರ್ ಆಗಬೇಕು ಅಂತಾರೆ. ಹೇಳಬೇಕು ಅಂದರೆ ಉದಾಹರಣೆಗೆ ಆಧಾರ್ ಸೀಡಿಂಗ್ ಪೆಂಡಿಂಗ್ ಎಷ್ಟಿದೆ ಇವತ್ತು ಕ್ಲಿಯರ್ ಮಾಡಿ ಅಂತಾರೆ. ಹಾಗೆ 1 to 5 ಒಂದೇ ಟೈಮಲ್ಲಿ Aadhaar seeding app, 1 to 5 app, ಇವಾಗ ಆಧಾರ್ ಸೀಡಿಂಗಲ್ಲಿ ಎಷ್ಟು ಪೆಂಡಿಂಗ್ ಇದೆ ಅದನ್ನು ಕ್ಲಿಯರ್ ಮಾಡಿ ಅಂತಾರೆ. ಅದಕ್ಕೆ ಸಾಕಾಗುವಷ್ಟು ಸಮಯ ಕೊಡೋಲ್ಲ. ಅದನ್ನು ನಾವು ಫೀಲ್ಡ್ಗೆ ಹೋಗಿ ಮಾಡಬೇಕು, ಗ್ರಾಮಕ್ಕೆ ಹೋಗಿ ಮನೆ ಮನೆ ಭೇಟಿ ಕೊಟ್ಟು ಸರ್ಕಾರ ಏನು ಆದೇಶ ಕೊಟ್ಟಿದೆ, ನಿರ್ದೇಶನ ಕೊಟ್ಟಿದೆ ಅದರಂತೆಯೇ ಮಾಡ್ತೀವಿ. ಅದೇ ಸಮಯಕ್ಕೆ ಈ ಕಡೆ 1 to 5 ಮಾಡಿ ಅಂತಾರೆ. ಮೂಲ ಕಡತಗಳನ್ನ ತೊಗೊಂಡೆ ನಾವು ಸ್ಕ್ಯಾನ್ ಮಾಡಬೇಕು. ಈ ಕಡೆ ತಾಲೂಕು ಆಫೀಸ್ಗೂ ಬರಬೇಕು, ಆ ಕಡೆ ಗ್ರಾಮದಲ್ಲೂ ಇರಬೇಕು. ಅದೊಂದೇ ಅಂತಲ್ಲ, ಹೀಗೆ ಹಲವಾರು ಪ್ರಾಬ್ಲಮ್ಸ್ಗಳಿದೆ. ಟೆಕ್ನಿಕಲ್ ಆಗಿ ನಮ್ಮನ್ನ ಆಯಿತು, ನಾವು ನಮ್ಮದನ್ನ ತಂತ್ರಜ್ಞಾನದ ಅಂದರೆ ನಾನ್ ಟೆಕ್ನಿಕಲ್ ಜಾಬ್ ಆಗಿದ್ದರೂ ಕೂಡ ಟೆಕ್ನಿಕಲಾಗಿ ಅವ್ರು ಏನೇನು ಆ್ಯಪ್ಸ್ ಕೊಟ್ಟಿದ್ದಾರೆ ಎಲ್ಲನೂ ನಾವು ಕಲ್ತ್ಕೊಂಡು ಇಂಪ್ಲಿಮೆಂಟ್ ಮಾಡಿ ಮಾಡ್ಕೊಳ್ತಾ ಬರ್ತಾ ಇದ್ದು ಕೂಡ ಸಫಿಷಿಯೆಂಟ್ ಟೈಮ್ ಕೊಡದೇ ಇದ್ದರೂ ಕೂಡ ನಾವು ಅವ್ರು ಹೇಳಿದ ಟೈಮಲ್ಲಿ ಆದಷ್ಟು ಮುಗಿಸ್ಕೊಟ್ಟಿದ್ದೀವಿ. ಹಾಗಿದ್ಮೇಲೆ ನಮ್ಮದನ್ನು ಟೆಕ್ನಿಕಲ್ ಜಾಬ್ ಅಂತ ಕನ್ಸಿಡರ್ ಮಾಡಿ ಪೇ ಸ್ಕೇಲ್ ಕೂಡ ಅದಕ್ಕೆ ತಕ್ಕನಂತೆ ಕೊಡಬೇಕು ಅವರು. ಸ್ಯಾಲ್ರಿ ನಾವು ಏನು ವರ್ಕ್ ಮಾಡ್ತಿದ್ದೀವಿ ಅದಕ್ಕೆ ತಕ್ಕನಂತೆ ಸ್ಯಾಲ್ರಿ ಇಲ್ಲ. ಫಸ್ಟ್ ಆಫ್ ಆಲ್ ಸ್ಯಾಲ್ರಿ ನಮಗೆ ಏನು ನಾವು ಕೆಲಸ ಮಾಡ್ತಿರೋ ತಕ್ಕನಾಗಿ ಸ್ಯಾಲ್ರಿ ಇಲ್ಲ, ಮೂಲಭೂತ ಸೌಕರ್ಯ, ಕುಡಿಯೋ ನೀರು ಫೆಸಿಲಿಟಿ ಇರಲ್ಲ, ಆಫೀಸಲ್ಲಿ ಚೇರ್ ಇರಲ್ಲ, ಟೇಬಲ್ ಇರಲ್ಲ, ಈವನ್ ಒಂದು ಪೆನ್ ಪೆನ್ಸಿಲ್ ಪೇಪರಿಂದ ಕೂಡ ಸಹಿತ ನಾವೇ ತರಿಸ್ಕೊಡ್ಬೇಕು. ರೈತರು ಆಫೀಸಿಗೆ ಬಂದಿರ್ತಾರೆ, ಸುಸ್ತಾಗಿ ಬಂದಿರ್ತಾರೆ, ಅವ್ರನ್ನ ನಾವು ತಾಳ್ಮೆಯಿಂದ ಕೂರಿಸಿ ಮಾತಾಡಿಸಿ ಮಾಡೋದಕ್ಕೆ ಸೌಕರ್ಯಗಳಿರಬೇಕಲ್ಲ. ಅಟ್ಲೀಸ್ಟ್ ಒಂದು ನೀರು ಕೊಡೋದಕ್ಕೆ ಒಂದು ಆಫೀಸೇ ಇಲ್ಲ, ನಾವೇ ಬಾಡಿಗೆ ಕಟ್ಕೊಂಡು ಆಫೀಸ್ ಕಟ್ಕೊಂಡು ನಡೆಸ್ಕೊಂಡು ಎಲ್ಲನೂ ಹೋಗ್ತಾ ಇರ್ತೀವಿ. ಅದ್ರ ಮಧ್ಯದಲ್ಲಿ ನಮಗೆ ಬೇಸಿಕ್ ಫೆಸಿಲಿಟಿ ಕೊಟ್ಟರೆ ನಾವು ಕೂಡ ಅವ್ರ ಹತ್ರ ಸೌಜನ್ಯವಾಗಿ ಬಿಹೇವ್ ಮಾಡಿ ಅವ್ರ ಕಷ್ಟ ಸುಖನ ಆಲಿಸಿ ಇನ್ ಟೈಮ್ಗೆ ಅವ್ರು ಏನು ಅಗತ್ಯ ಇದೆ, ಏನು ಅರ್ಜಿ ಹಾಕಿರ್ತಾರೆ ಅದನ್ನು ಪರಿಶೀಲಿಸ್ಕೊಂಡು ನಾವು ಅವ್ರಿಗೆ ಪೊಲೈಟ್ಲಿ ಅವ್ರಿಗೆ ಆನ್ಸರ್ ಮಾಡ್ಬೋದು, ಕೆಲಸ ಮಾಡಿಕೊಡ್ಬೋದು. ನಮಗೆ ಬೇಸಿಕ್ ಫೆಸಿಲಿಟಿ ಇಲ್ಲ ಅಂತ ಹೇಳಿದ್ರೆ ಸರ್ಕಾರಿ ನೌಕರರಾಗಿ ನಮಗೆ ಮೂಲಭೂತ ಸೌಕರ್ಯ ಇಲ್ಲ ಅಂದರೆ ನಾವು ಹೇಗೆ ಗುಣಮಟ್ಟದ ಸೇವೆಯನ್ನು ಸಲ್ಲಿಸೋಕ್ಕಾಗತ್ತೆ?
ಪ್ರಜೆಗಳಿಗೆ ಹೆಂಗೆ ಸೇವೆ ಮಾಡೋದು ಅಂತ ನಿಮ್ಮ ಆರೋಪ.
ಅದೇ ಹೇಗೆ ಗುಣಮಟ್ಟದ ಸೇವೆ ಹೇಗೆ ಸಲ್ಲಿಸೋದಕ್ಕಾಗತ್ತೆ? ನಮಗೆ ಅಗತ್ಯವಾಗಿರೋಂಥ ಪೀಠೋಪಕರಣಗಳಾಗಿರ್ಬೋದು, ಬೇಸಿಕ್ ಫೆಸಿಲಿಟಿ ಆಗಿರ್ಬೋದು, ಹೆಣ್ಮಕ್ಳಿಗೆ ಮೇನಾಗಿ ಬೇಸಿಕ್ ಫೆಸಿಲಿಟಿ ಬೇಕು ಸರ್. ಈವನ್ ಇನ್ ಆಫೀಸ್ ನಾವು ಫೀಲ್ಡ್ಗೆ ಹೋದಾಗ ಕೂಡ ಅದನ್ನೆಲ್ಲ ಫೀಲ್ಡ್ ಮುಗಿಸ್ಕೊಂಡು ನಾವು ಒನ್ ಟೈಮ್ ಆಫೀಸಿಗೆ ಬಂದು ಕೆಲಸ ಮಾಡಬೇಕು, ರೈತರನ್ನ ಭೇಟಿ ಮಾಡಬೇಕು. ಅಲ್ಲೇ ನಮ್ಗೆ ಆಫೀಸ್ ಇಲ್ಲ, ಬೇಸಿಕ್ ಕುಡಿಯೋ ನೀರಿಲ್ಲ, ಟಾಯ್ಲೆಟ್.
ಹೇಳೋದು ಹೇಳ್ತೀವಿ, ಮಾಡೋದು ಮಾಡೇ ಮಾಡ್ತೀವಿ.
ಈಗ ನೀವೇ
ಮಾಡ್ತೀವಿ.
ಯಾವ್ದು ಮಾಡಲ್ಲ, ಲ್ಯಾಂಡ್ ಬೆಲ್ಟ್ ಮಾಡಲ್ಲ, ಮಾಡೋಕ್ಕಾಗಲ್ಲ, ಮಾಡಿದ್ರಿ 100% ಮಾಡಿದ್ರಿ.
ಈ ಪರಿಸ್ಥಿತಿ
ಆಧಾರ್ ಸೀಡಿಂಗು ಮಾಡಿದ್ರಿ, ಇಂಥವು ಮಾಡಿದ್ರಿ, ಎಲೆಕ್ಷನ್ಸ್ ಎಲ್ಲ ಮಾಡಿದ್ರಿ, ಇನ್ನೇನು ಮಾಡಬೇಕು?
ಅಲ್ಲ ಅಲ್ಲ ಅಲ್ಲ, ಈಗೆಲ್ಲ ಎಲೆಕ್ಷನ್ಸ್ ಮಾಡ್ತೀವಿ, ಈಗೆಲ್ಲ ಮಾಡೋಕ್ಕಾಗುತ್ತೆ ಸರ್? ಈಗ 1 to 5 ಆಗಲಿ, ಪೂರ್ತಿ ಆಂದೋಲನ ಆಗಲಿ, ನಮ್ಗೆ ಗೊತ್ತಿರೋ ಬಗ್ಗೆ ಈಗ
ಇದೆ ಈಗ ಎಲ್ಲ
ಸರ್, ನಾವು ಮಾಡಲ್ಲ ಅಂತ ಎಲ್ಲೂ ಹೇಳಿಲ್ಲ ಸರ್.
ನಮಗೆ
ನಮಗೆ ಸವಲತ್ತು ಕೊಡಿ ಅಂತ ಇದೀವಿ. ಒಂದು ನಮ್ಮ ಮನವಿನಲ್ಲಿ ನಾವು ಮಾಡಲ್ಲ ಅಂತ ಎಲ್ಲೂ ಕೊಡಲಿಲ್ಲ. ನಮಗೆ ಮಾಡೋದಕ್ಕೆ ನಮಗೆ ಸವಲತ್ತು ಕೊಡಿ ಅಂತ ನಾವು ನಮ್ಮ ರಾಜ್ಯ ಸಂಘದವರು ಸನ್ಮಾನ್ಯ ಸರ್ಕಾರದ ಹಂತದಲ್ಲಿ ಕೇಳಿದ್ದಾರೆ ಮನವಿ.
ಮೊಬೈಲ್ ಆ್ಯಪಲ್ಲಿ
ಈಗಾಗಲೇ ಮೊದಲನೇ ಹಂತದಲ್ಲಿ ಏನಾಗಿದೆ, ಮುಷ್ಕರ ಮಾಡಿದ್ವಿ, ಅದರಲ್ಲಿ ಈಡೇರಿಸ್ತೀವಿ ಅಂತ ಭರವಸೆ ಕೊಟ್ಟರು. ಆದರೂ ಇದುವರೆಗೂ ಈಡೇರಿಲ್ಲ. ಈಗ ನಿಯಮ 6 ವರ್ಗಾವಣೆ ಕೋರಿದ್ವಿ. ನಮ್ಮ ತಂದೆ ತಾಯಿ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಅಲ್ಲಿ ನೋಡ್ಕೊಳೋದಕ್ಕೆ ಆಗ್ತಾ ಇಲ್ಲ ಪರಿಸ್ಥಿತಿ. ಯಾಕಂದರೆ ನಾವು ಇಲ್ಲಿ ಅಪಾಯಿಂಟ್ ಆಗಿದ್ವಿ, ಇಲ್ಲಿದ್ವಿ, ತಂದೆ ತಾಯಿ ಅಲ್ಲೇ ಇರ್ತಾರೆ, ಬನ್ನಿ ಅಂದರೂ ಬರಲ್ಲ ಅವರು, ಸ್ವಂತ ಜಾಗ ಬಿಟ್ಟು ಬರಲ್ಲ, ಅವರು ಹಳಬ್ರು ಇರ್ತಾರೆ, ಬರಲ್ಲ. ನಾವು ಅಲ್ಲಿ ಹೋಗಿ ನೋಡಿ ಬಂದು ಹೋಗೋದಕ್ಕೂ ಆಗಲ್ಲ, ಪ್ರತಿ ಸಲ ಕೇಂದ್ರ ಸ್ಥಾನ ಬಿಟ್ಟು ಹೋಗೋದಕ್ಕಾಗಲ್ಲ. ಅದಕ್ಕೋಸ್ಕರ ನಮಗೆ ನಿಯಮ 6 ಅಡಿ.
ಯಾವುದೇ ಒಂದು ವಿಚಾರನ ಸರ್ಕಾರ ಮುಂದುವರಿಸಬೇಕಪ್ಪ ಅಂತಂದ್ರೆ ಸರ್ಕಾರದಲ್ಲೂ ಕೂಡ ಒಂದು ಕಟ್ಟುಪಾಡು, ನೀತಿ ನಿಯಮ ಎಲ್ಲ ಇರ್ತವೆ.
ಹೌದು ಹೌದು,
ಅವನು ಕೂಡ ಮೀರಿ ಸರ್ಕಾರ ತೀರ್ಮಾನ ಮಾಡೋಕ್ಕಾಗಲ್ಲ.
ಇಲ್ಲ ಸರ್,
ಅಂತ ಸಂದರ್ಭದಲ್ಲಿ ಕೆಲವರಿಗೆ ಅನುಕೂಲ ಆಗ್ಬೋದು, ಕೆಲವರಿಗೆ ಅನಾನುಕೂಲ ಆಗ್ಬೋದು.
ಸರ್ ಈಗ ಅವರು ಭರವಸೆ ಕೊಟ್ಟಿರೋರು ನಾವು ಕೇಳಿರಲ್ಲ ಸರ್, ಹೊಸದಾಗಿ ಏನಿಲ್ವಲ್ಲ, ಹೊಸದಾಗಿ ಏನು ಭರವಸೆ ಕೊಟ್ಟಿರೋ ಅದನ್ನ ಮಾತಾಡ್ ಮಾಡ್ಬೋದಾಯ್ತಲ್ಲ.
ಈಗಾಗಲೇ ಸರ್, ಇದು ಎರಡನೇ ಹಂತದ ಮುಷ್ಕರ ಸರ್. ಇದು ಮೊದಲನೇ ಹಂತದ ಮುಷ್ಕರ ಸರ್.
ಕೆಲವು
ಒಂದು ನಮಗೆ BAಗಳಿಗೆ ಸ್ವಂತ ಕಟ್ಟಡ, ಏನು ಕಚೇರಿ ಕಟ್ಟಡ ಬೇಕಾಗಿದೆ ಸರ್.
ಅಲ್ಲಪ್ಪ, ನೀವು ಇರೋ ಬರೋ ಡಿಪಾರ್ಟ್ಮೆಂಟ್ಗಳಿಗೆ ಇರೋ ಬರೋರಿಗೆಲ್ಲ ನೀವು ಜಾಗ ಕೊಡ್ತೀರಿ, ನಿಮ್ಮ ಜಾಗ ನೀವು ಕೊಡೋಕ್ಕಾಗಲ್ಲ ಅಂದ್ರೆ ಏನು ಮತ್ತೆ ಇದರಲ್ಲಿ
ಅದೇ ಸರ್, ನಮ್ಮ ಜಾಗ ನಮ್ಗೆ ಕೊಡಲ್ವಲ್ಲ ಸರ್, ನಮ್ಗೆ ಕೊಡಲ್ವಲ್ಲ.
ಸರ್, ಕಟ್ಟಡ ಕಟ್ಟೋದಕ್ಕೆ ಫಂಡ್ ಬೇಕಲ್ವ ಸರ್?
ಜಾಗ ಹುಡ್ಕೊಂಡು ನೀವು ಮಾಡ್ಕೊಳ್ಳಿ, ಆಮೇಲೆ ಹೆಂಗೋ ಒಂದು
ಸರ್,
ಈಗ
ನಿಮ್ಮ ಜಾಗ ಇರಲ್ಲ.
ಈಗಾಗಲೇ ರಾಜ
ಕೆಲವೆಲ್ಲ ಪ್ರಪೋಸಲ್ ಕಳಿಸಿದ ಪ್ರಪೋಸಲ್ ಯಾವ್ದಾಗಿದೆ ಸರ್?
ಎಲ್ಲ ಇದೆ, ನೀವು ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೂ ಜಾಗ ಕೊಡ್ತೀವಿ, ಎಲ್ಲ
ಹೌದು ಸರ್.
ಅದು ತುರ್ತು ಈಗಲೇ ಬೇಕು ಅಂತ ಕೊಟ್ಟಿರ್ತಾರ, ಕೊಟ್ಟೆ ಕೊಟ್ಟಿರ್ತೀವಿ, ಯಾವ್ದಾಗಿದೆ ಸರ್?
ಯಾರೇ ಕೇಳಿದ್ರು ರಿಸರ್ವ್ ಮಾಡ್ತೀವಿ. ಅಲ್ಲ, ನಮ್ದು ಜಾಗ ಇದೆಯಾ?
ಸುಮ್ಮನೆ ಅದೇ ಫೈಲ್ ಮಾಡ್ಕೊಬೇಕಷ್ಟೇ ನಾವು. ಇದೆ.
ರಾಜ್ಯದಾದ್ಯಂತ ಗ್ರಾಮಾಡಳಿತಾಧಿಕಾರಿಗಳು ಈಗ ಸ್ಟ್ರೈಕ್ ಮಾಡ್ತಿದ್ದಾರೆ ಅಂತ ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಆದರೆ ನನ್ನ ಸ್ವಾಭಿಪ್ರಾಯ ಹೇಳೋದಾದರೆ, ಯಾಕಂತಂದರೆ ಈಗ ನಾವಂತೂ ನಮ್ಮ ಕರ್ತವ್ಯನ ಮಾಡಲೇಬೇಕು, ಮಾಡ್ತಾನೂ ಇದ್ದಾರೆ. ಏನೇ ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನ ಆಗಬೇಕಂತಂದರೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಮಟ್ಟದಿಂದ ಇವರು ಏನಾದರೂ ಕಷ್ಟಪಟ್ಟು ಏನಾದರೂ ಆ ಯೋಜನೆಗಳಿಗೆ ಸ್ಪಂದಿಸಿದ್ರೆ ಮಾತ್ರ ಸರ್ಕಾರದ ಯೋಜನೆಗಳು ಅನುಷ್ಠಾನ ಆಗಲಿಕ್ಕೆ ಸಾಧ್ಯ ಆಗ್ತವೆ. ಅಂಥ ಸಂದರ್ಭಗಳಲ್ಲಿ ನಾನು ಹೇಳೋದು ಇಷ್ಟೇ, ಈಗ ನಾವು ಕೆಲಸ ಮಾಡೋದಂತೂ ಮಾಡಲೇಬೇಕು. ಏನು ನಮಗೆ ಕೆಲವೊಂದು ಅಡಕು ತೊಡಕುಗಳಿದಾವೋ ಅಂಥವನ್ನು ನಾವು ಒಂದು ಹಂತದಲ್ಲಿ ಕೂತ್ಕೊಂಡ್ಬಿಟ್ಟು ಬಗೆಹರಿಸ್ಕೊಂಡು ಸರಿಪಡ್ಕೊಳ್ಳೋದು ಒಳ್ಳೆಯದು ಅಂತ ನಾನು ಹೇಳೋದು. ಯಾಕಂದರೆ ಈಗ ನಾವೇ ಈಗ ಕೆಲಸ ಮಾಡೋರೇ ನಾವೇ ಈ ಥರ ನಾವು ಇದಕ್ಕೆ ಕೂತ್ಕೊಂಡ್ಬಿಟ್ರೆ ಸಾರ್ವಜನಿಕ ಕೆಲಸಕ್ಕೆ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತದೆ, ಸಮಸ್ಯೆ ಆಗ್ತದೆ. ಆವಾಗ ಮತ್ತು ನಾವು ಬೇರೆ ಬೇರೆ ಥರ ಕಾನ್ಸಿಕ್ವೆನ್ಸಸ್ನ ಫೇಸ್ ಮಾಡಬೇಕಾಗ್ತದೆ. ಹಾಗಾಗಿ ಈ ಇವ್ರು ನಮ್ಮ VAOಗಳು ಮಾಡ್ತಕ್ಕಂಥ ಒಂದು ಹೋರಾಟಕ್ಕೆ ಮಾನ್ಯ ಸರ್ಕಾರದವರೇ ಇದಕ್ಕೆ ತೀರ್ಮಾನ ತಗೋಬೇಕಾಗ್ತದೆ. ನಮ್ಮ ಹಂತದಲ್ಲಿ ನಾವು ಯಾವುದೇ ತೀರ್ಮಾನ ತಗೊಳಕ್ಕಾಗಲ್ಲ. ಅವರಿಗೆ ಏನು ಹೊರೆ ಇದೆ ಅಂತ ಕೆಲವೊಂದು ವಿಚಾರಗಳಲ್ಲಿ ಕೇಳ್ತಾರೆ, ಅದ್ರ ಬಗ್ಗೆ ಮಾನ್ಯ ಸರ್ಕಾರದವರೇ, ಸರ್ಕಾರನೇ ಇದ್ರ ಬಗ್ಗೆ ತೀರ್ಮಾನ ತಗೊಳ್ಬೇಕಾಗ್ತದೆ. ನನ್ನ ಅಭಿಪ್ರಾಯದಲ್ಲಿ ಆದಷ್ಟು ತಾವು ತಮ್ಮ ಹಂತದಲ್ಲಿ ತಾವೊಂದು ಏನೋ ಬಗೆಹರಿಸ್ಕೊಂಡು ಸಾರ್ವಜನಿಕ ಕೆಲಸಗಳು ನಾವು ಮಾಡಲೇಬೇಕು, ಬಂದ್ಬಿಟ್ಟು ನಾವು ಸರ್ಕಾರಿ ಕೆಲಸ ಮಾಡಿ ಅಂತ ನನ್ನ ಸಲಹೆ. ಅದಕ್ಕೆ ನಮ್ಮಲ್ಲಿ ಕಾಂಟಿಂಜೆನ್ಸಿ ಫಂಡ್ ಅಂತ ಸರ್ಕಾರದಿಂದ ಬರ್ತದೆ. ಆ ಬಂದ ತಕ್ಷಣ ಫಂಡ ಆ್ಯಕ್ಚುಲಿ ಡಿಸ್ಟ್ರಿಬ್ಯೂಷನ್ ಆಗ್ತದೆ. ಏನಂದರೆ ಅವರಿಗೆ ಪೆನ್ನು, ಏನು ಪ್ರತಿಯೊಂದು ಸ್ಕೇಲು, ರಬ್ಬರಿಂದ ಹಿಡಿದು ಎಲ್ಲದೂ ಕಾಂಟಿಂಜೆನ್ಸಿ ಫಂಡಲ್ಲಿ ರಿಲೀಸ್ ಆಗ್ತದೆ. ಅದ್ರ ಬಗ್ಗೆ ನಾನು ಬೇಕಾದ್ರೆ ನಮ್ಮ ರೆಗ್ಯುಲರ್ ತಹಶೀಲ್ದಾರ್ ಹತ್ರ ಒಂದ್ಸರಿ ವಿಚಾರ ಮಾಡಿಬಿಟ್ಟು ಬಗೆಹರಿಸೋಣ, ಆ ವಿಚಾರವಾಗಿ ಇದು ಮಾಡೋಣ. ಇನ್ನು ಬೇರೆ ಬೇರೆ ಸಣ್ಣ ಪುಟ್ಟ ಬೇಡಿಕೆಗಳನ್ನು ಅವರು ಶಾಂತ ರೀತಿಯಿಂದ ಕೂತ್ಕೊಂಡು ಬಗೆಹರಿಸ್ಕೊಂಡು ಕೆಲಸಕ್ಕೆ ಹಾಜರಾಗಿ ಕೆಲಸ ಮಾಡೋದು ಸೂಕ್ತ ಅಂತ ನಾನು.
ತುಂಬ ಒತ್ತಡ ಇದೆ, ನಮ್ಗೆ ಆರೋಗ್ಯಗಳು ಸಮಸ್ಯೆ ಆಗ್ತಾ ಇದೆ ಅಂತ.
ಒತ್ತಡಗಳಿದ್ದಾವೆ, ಅದಿಲ್ಲ ಅಂತ ಹೇಳಿದಲ್ಲ. ಈಗ ಯಾವುದೋ ಒಂದು ಯೋಜನೆ ಬಂದಿರ್ತದೆ, ಸರ್ಕಾರದ ಯೋಜನೆಗಳು ಅನುಷ್ಠಾನ ಬೇಕಂತಂದ್ರೆ ನಮ್ಗಳ ಮೇಲೆ ಸಾಕಷ್ಟು ಒತ್ತಡಗಳು ಬರ್ತವೆ. ನಾವು ಮಾಡಲೇಬೇಕು, ಆದರೂ ಮಾಡಬೇಕು, ಮಾಡಬಾರ್ದು ಅಂತಲ್ಲ. ಆದರೆ ಈಗ ಅದು ಯೋಜನೆ ಏನು ಅನುಷ್ಠಾನ ಆಗಿ ನಾವು ಅದು ಮಾಡೋಕ್ಕಿಂತ ಮುಂಚೆನೇ ಇನ್ನೊಂದು ಕೆಲಸ ಏನೋ ಬಂದಿರ್ತದೆ, ಅದನ್ನು ಮಾಡಬೇಕಾಗ್ತದೆ. ಈಗ ಕೋರ್ಟ್ ಕೆಲಸಗಳು ಇರ್ತವೆ, ಚುನಾವಣಾ ಕೆಲಸಗಳು ಇರ್ತವೆ, ಪ್ರತಿಯೊಂದು ಒತ್ತಡಗಳಿದ್ದಾವೆ. ಆದರೂ ನಮ್ಮ ಇಲಾಖೆ ಮಾತೃ ಇಲಾಖೆ ಆಗಿರೋದ್ರಿಂದ ಮಾತೃಗೆ ಏನೋ ಜಾಸ್ತಿ ಹೊರೆ ಇದ್ದರೂ ತಾಯಿ ಸಹಿಸ್ಕೊಂಡಿರ್ತಾಳೋ ಆ ಥರ ಸಹಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ಹೇಳೋದು.